ಬೆಳ್ಳುಟ್ಟಿ ರವರ ಜ್ಞಾಪಕಾರ್ಥವಾಗಿ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ ಹದಿನೆಂಟು ಲಕ್ಷ ಕೊಡುಗೆ ನೀಡಿದ ಆಂಜನಪ್ಪ ಶಿಡ್ಲಘಟ್ಟ ತಾಲೂಕಿನ ಕಸಬ ಹೋಬಳಿಯ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೆಳ್ಳೂಟಿ ಗೇಟ್ ಬಳಿ ಇರುವ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪ ಈ ಹಿಂದೆ ಮೂಲೆಗೆ ಬಿದ್ದಿದ್ದ ಆಂಜನೇಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ ಹೊಸ ರೂಪ ತರುವ ಮೂಲಕ ಬೆಳ್ಳೂಟಿ ಪರಿಸರ ಪ್ರೇಮಿ ಸಂತೋಷ್ ರವರು ಬಹಳ ಶ್ರಮವಹಿಸಿ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪವನ್ನು ಮರುಸ್ಥಾಪನೆ ಮಾಡಲು ಬಹಳ ಶ್ರಮವಹಿಸಿ ಕೆಲಸ ಇದ್ದರು ಇನ್ನು ಕಲ್ಯಾಣ ಮಂಟಪದ ಕೆಲಸ ಮಾಡ್ತಿರುವಾಗಲೇ ಬೆಳ್ಳೂಟಿ ಸಂತೋಷ್ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ರು ಆ ಕೆಲಸವು ಹಾಗೆಯೇ ತಟಸ್ಥವಾಗಿತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಆಂಜನಪ್ಪರವರು ಸ್ನೇಹಿತರಾದ ಬೆಳ್ಳೂಟಿ ಸಂತೋಷ್ ಇವರಿಬ್ಬರ ನಡುವೆ ಅತ್ಯುತ್ತಮವಾದ ಸ್ನೇಹ ಸಂಬಂಧವಿತ್ತು ಆದ್ದರಿಂದ ಬೆಳ್ಳೂಟಿ ಸಂತೋಷ್ ಅವರ ನಿಧನ ಹೊಂದಿದ ನಂತರ ಬೆಳ್ಳೂಟಿ ಸಂತೋಷ್ ಅವರು ನಿಧನ ಹೊಂದಿದ ನಂತರ ಬೆಳ್ಳೂಟಿ ಸಂತೋಷ್ ಅವರ ಜ್ಞಾಪಕಾರ್ಥವಾಗಿ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದ ಎಲ್ಲ ಕೆಲಸವನ್ನ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಅವರು ಕಲ್ಯಾಣ ಮಂಟಪದ ಕೆಲಸವನ್ನ ಮುಂದುವರೆಸಿದರು ಬೆಳ್ಳೂಟಿ ಸಂತೋಷ್ ಅವರ ಕನಸನ್ನ ನನಸು ಮಾಡಿದ ಶಿಡ್ಲುಕಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಆಂಜನಪ್ಪ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ ಬೆಳ್ಳೂಟಿ ಸಂತೋಷ್ ಅವರ ಜ್ಞಾಪಕಾರ್ಥವಾಗಿ ಸುಮಾರು ಹದಿನೆಂಟು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಬೇಕಾಗಿರುವಂತಹ ಎಲ್ಲ ಮೂಲಭೂತ ಸೌಲಭ್ಯಗಳ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಹಾಗೂ ವಿಶೇಷವಾಗಿ ಅಡುಗೆ ತಯಾರು ಮಾಡಲು ಬೇಕಾದಂತಹ ಪಾತ್ರೆ ಸಾಮಾನುಗಳನ್ನು ಉಚಿತವಾಗಿ ತಮ್ಮ ಎಸ್ ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣಕ್ಕೆ ಕೊಡುಗೆಯಾಗಿ ನೀಡಿದ್ರು ಮೊದಲಿಗೆ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿ ನಂತರ ಪಾತ್ರೆ ಸಾಮಾನುಗಳಿಗೆ ಪೂಜೆ ಸಲ್ಲಿಸಿ ನಂತರ ಸಂತೋಷ್ ಅವರಿಗೆ ಪೂಜೆಯನ್ನು ಮಾಡಿ ಬೆಳ್ಳುಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯ ವರಲಕ್ಷ್ಮಿ ಹಾಗೂ ಮುಖಂಡರಿಗೆ ಪಾತ್ರೆಯ ಸಾಮಾನುಗಳನ್ನು ಹಸ್ತಾಂತರ ಮಾಡಿದ್ರು ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಆಂಜನಪ್ಪ ಅವರು ನಾವೆಲ್ಲ ಒಂದೇ ಜೊತೆ ಪ್ರಯಾಣ ಮಾಡಿದವರು ಅವರ ಕೆಲಸ ನಾನು ಅಂದುಕೊಳ್ತಿದ್ದೇವೆ ಕೈಜೋ ಅವರು ಕೆಲಸ ಮಾಡುವಾಗ ನಾವು ಅಂದ್ಕೊಳ್ತಿದ್ವು ಕೈ ಜೋಡಿಸಬೇಕು ಅಂತ ಆ ದೇವರ ಇಚ್ಛೆ ಬಾಕಿ ಇರುವಂತಹ ಕೆಲಸ ಕಾಂಪೌಂಡ್ ನಿರ್ಮಾಣ ಮುಂದೆ ಆರ್ಚ್ ಮಾಡೋದು ಕಿಟಕಿ ಬಾಗಿಲು ಸಣ್ಣಪುಟ್ಟ ಕೆಲಸ ಅವರೇ ಎಲ್ಲವನ್ನ ಸಹ ಮಾಡಿದ್ರು ಎಲ್ಲೇ ಬಡವರು ಆರ್ಥಿಕವಾದಂತಹ ವ್ಯವಸ್ಥೆ ಇಲ್ಲದೆ ಇರುವಂತವರು ಮದುವೆ ಮಾಡ್ಕೊಳ್ಳೋದಕ್ಕೆ ನಾಮಕರಣ ಮಾಡಿಕೊಳ್ಳೋದಕ್ಕೆ ಸಣ್ಣ ಪುಟ್ಟ ದೇವತಾ ಕಾರ್ಯಗಳನ್ನು ಮಾಡ್ಕೊಳ್ಳೋದಕ್ಕೆ ಈ ಒಂದು ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪವನ್ನ ಸಮರ್ಪಣೆ ಮಾಡಬೇಕನ್ನೋದು ಅವರ ಕನಸಾಗಿತ್ತು ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಪಾತ್ರೆ ಸಾಮಾನು ವ್ಯವಸ್ಥೆ ಇರುವಂತದ್ದು ಮತ್ತೆ ಕೆಲಸ ಏನೇ ಇರಲಿ ಏನೇ ಕೆಲಸ ಇದ್ರೂ ಕೂಡ ಸಂಪೂರ್ಣವಾಗಿ ಸುಸಜ್ಜಿತವಾಗಿ ರೆಡಿ ಒಂದೇ ಒಂದು ಕೊರತೆ ಇತ್ತು ಪಾತ್ರೆ ಸಾಮಾನು ಸಣ್ಣ ಪುಟ್ಟ ಇನ್ನೇನಿದ್ರು ಅದನ್ನು ಮುಗಿಸಿ ಈಗ ಮದುವೆ ಕೆಲಸ ಶುಭ ಕಾರ್ಯಗಳಿಗೆ ಅವರು ಹಾಕಿಕೊಟ್ಟಿರುವಂತಹ ದಾರಿಯಲ್ಲೇ ನಾವೆಲ್ಲರೂ ನಡೆದುಕೊಂಡು ಹೋಗುವಂಥದ್ದು ಅದನ್ನ ನಿರ್ವಹಣೆ ಮಾಡುವಂಥದ್ದು ಎಲ್ಲವೂ ಸಹ ಆಗಬೇಕು ಆಗ ಎಲ್ಲರೂ ಸಹ ಇದಕ್ಕೆ ಸಹಕಾರ ಕೊಡಬೇಕು ಎಲ್ಲರೂ ಸಹ ಸ್ಪಂದಿಸಿ ಅವರ ಆಸೆ ಕನಸು ಏನಿತ್ತು ಬಡವರ ಕಲ್ಯಾಣ ಸಮಾಜ ಕಲ್ಯಾಣ ಪ್ರಕೃತಿ ಗಿಡಮರ ಬೆಳೆಸಬೇಕು ಪ್ರಕೃತಿ ಜೊತೆಯಲ್ಲಿ ಪ್ರಾಣಿ ಪಕ್ಷಿಗಳು ಜೀವರಾಶಿಗಳು ಚೆನ್ನಾಗಿ ನಮಗಳ ಜೊತೆ ಇರಬೇಕು ಅವುಗಳನ್ನು ಸಹ ಕಾಪಾಡಿಕೊಳ್ಬೇಕು ಅನ್ನೋದು ಅವರ ಉದ್ದೇಶವಾಗಿತ್ತು ಆ ನಿಟ್ಟಿನಲ್ಲಿ ಅವರ ಗುಣಗಳನ್ನು ನಾವು ಅಳವಡಿಸಿಕೊಂಡು ಪ್ರಕೃತಿಗೆ ಹತ್ತಿರವಾಗಿ ಜೊತೆಗಿರುವಂತವರಿಗೆ ಬಹಳ ಪರಿಸರ ಸ್ನೇಹಿಯಾಗಿ ನಾವು ಮುಂದೆ ಹೋಗುವಂಥದ್ದು ನಮ್ಮ ಜವಾಬ್ದಾರಿಯಾಗಿರುತ್ತದೆ ಆ ನಿಟ್ಟಿನಲ್ಲಿ ಈ ಒಂದು ಮಹತ್ ಕಾರ್ಯ ಇನ್ನು ಮುಂದೆ ಸಾರ್ವಜನಿಕರಿಗೆ ಸಮರ್ಪಣೆಯಾಗಲಿ ಇಲ್ಲಿನ ವ್ಯವಸ್ಥೆಗಳನ್ನು ಬಳಸಿಕೊಂಡು ಬಡವರು ಎಲ್ಲರೂ ಸಹ ಇಲ್ಲೇ ಮದುವೆಗಳನ್ನು ಮಾಡಿಕೊಂಡು ಅನುಕೂಲವಾಗುವ ಸ್ಥಿತಿಯಲ್ಲಿ ಧಾರ್ಮಿಕ ಕ್ಷೇತ್ರವು ಉಪಯೋಗಕ್ಕೆ ಬರಲಿ ಅಂತ ಶುಭ ಹಾರೈಸಿದ್ರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬೆಳ್ಳೂಟಿ ವರಲಕ್ಷ್ಮಿ ಪ್ರೇಮಾ ಆನಂದ್ ಆನೂರು ಲತಾ ದೇವರಾಜ್ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಗುಡಿಹಳ್ಳಿ ಚಂದ್ರು ಮುಖಂಡರಾದ ಬೆಳ್ಳೂಟಿ ವೆಂಕಟೇಶ್ ರಮೇಶ್ ಹಿತ್ತಲಹಳ್ಳಿ ಸುರೇಶ್ ಮುನಿರಾಜು ತುಮನಹಳ್ಳಿ ವೆಂಕಟೇಶ್ ಮಳಮಾಚನಹಳ್ಳಿ ಮುನಿರಾಜು ರಮೇಶ್ ಸಂತೋಷ್ ಭೂದಾಳ ವರದರಾಜು ದೊಡ್ಡದಾಸಹಳ್ಳಿ ದೇವರಾಜು ಯುವ ಕಾಂಗ್ರೆಸ್ ಸಮಿತಿ ಪದಾಧಿಕಾರಿಗಳಾದ ದರ್ಶನ್ ರಾಜ್ ರಾಕೇಶ್ ರವಿ ಇನ್ನು ಮುಂತಾದವರು ಹಾಜರಿದ್ದರು ವರದಿ ನಂದಿರಾಜೇಶ್ ಶಿಡ್ಲಘಟ್ಟ ಎಲ್ಲ ಅಡುಗೆ ಅಳಗಿದ್ದಿತ್ತು ಮತ್ತೆ ಈ ಡೈನಿಂಗ್ ಹಾಲ ಮತ್ತೆ ಅಡುಗೆ ಮನೆಗಳು ಒಳಗಡೆ ಬರೋಕೆ ಆಗ್ತಾ ಇರ್ಲಿಲ್ಲ ಒಳಗಡೆ ಇದು ಒಳಗಡೆ ಬಂದರೆ ಆ ಊರು ಕೇಳಿದ್ರು ಆ ಥರ ಆಫರ್ ಸಿಕ್ಕಿತ್ತು ಇದೆಲ್ಲ ಹೊಸ್ದಾಗಿ ಎಲೆಕ್ಟ್ರಿಕಲ್ ಆಗ್ಬೋದು ಸಿಮೆಂಟ್ ಕೆಲಸ ಆಗ್ಬೋದು ಎಲ್ಲ ಕೆಲಸ ಹೊಸ್ದಾಗಿ ಮಾಡಿ ಟಾಯ್ಲೆಟ್ಸು ಸೊಂಪು ಎಲೆಕ್ಟ್ರಿಕಲ್ ಐಟಮ್ ಎಲ್ಲ ಹೊಸ್ದಾಗಿ ಮಾಡ್ಬೋದು ಇದರಲ್ಲಿ ಹಳೆ ಬರೀ ಇಟ್ಟಿಗೆ ಬಿಟ್ಟರೆ ಬೇರೆ ಏನೆಲ್ಲ ಎಲ್ಲ ಹೊಸ್ದಾಗಿ ಮಾಡಿದ ಕೆಲಸನೇ ಇದ್ದಾರೆ ನಮಗೆ ಈ ಕಲ್ಯಾಣ ಮಂಟಪದಲ್ಲಿ ಕಿಚನ್ನು ಎಲ್ಲ ರೆಡಿ ಮಾಡಿದ್ದಾರೆ ಅದು ಯಾವ ಥರ ಇದೆ ಒಂದು ಸೂ ತೋರಿಸ್ಕೊಡಿ ಸರ್ ನಮಗೆ

ಅವಾಗ ನಮ್ಮ ಪರಿಸರ ಪರಿಸರ ಪ್ರೇಮಿಗಳಾದ ನಮ್ಮ ಬಿ ಪಿ ಸಂತೋಷನ್ ಅವರು ಈ ಒಂದು ಕಾರ್ಯಕ್ರಮದ ವ್ಯವಸ್ಥೆ ಇಟ್ಕೊಂಡು ಸುಮಾರು ಒಂದು ಸಾವಿರ ಜನ ಇಲ್ಲಿ ಕಾರ್ಯಕ್ರಮದ ಪೂಜೆಗೆ ಬಂದು ತಮ್ಮ ಪುತ್ರರನ್ನ ಕೆಲವು ಮುಖಂಡರನ್ನ ಕರೆಸಿ ಕಾರ್ಯಕ್ರಮ ಮಾಡಬೇಕು ಅಂತಂದರು ಈ ಒಂದು ಪುರಾತನ ಮಾಹಿತಿ ಸ್ವಾಮಿ ಸುಮಾರು ವರ್ಷದಿಂದ ಇಲ್ಲಿ ನೆಲೆಸಿ ಒಂದು ಚಲಿಸಿ ತುಂಬ ಮೇಲೆ ನೆಲ್ಕೊಂಡು ಬಂತು ಪೂಜಾ ಕಾರ್ಯಕ್ರಮಗಳು ಬಂತು ಎರಡು ದಿವಸ ಸ್ಥಗಿತ ಆಗಿತ್ತು ನಮ್ಮ

ಏನಾದರೂ ಒಂದು ಗ್ರಾಮಕ್ಕೆ ಸಮಾಜಕ್ಕೆ ಪ್ರಕೃತಿಗೆ ನಾವು ಮಾಡಬೇಕು ಈ ಜೀವನ ಈ ಸಮಯನ ನಾವು ಯಾವತ್ತೂ ಸಹ ವ್ಯಾಯಾಮ ವ್ಯರ್ಥ ಮಾಡಬಾರ್ದು ಅಂಥೇಳಿ ಆ ಒಂದು ತೂಕ ಇಟ್ಕೊಂಡು ಕೆಲಸ ಇದ್ದಂಥ ಒಂದು ಬದ್ಧತೆಯಿಂದ ಕೆಲಸ ಇದ್ದಂಥ ಸಂತೋಷ ಬೆಳಗಟ್ಟಿ ಕಳೆದ ವರ್ಷ ನಮ್ಮನ್ನೆಲ್ಲ ಅಗಲಿದ್ರು ಭಾಳ ಮುಖ್ಯವಾಗಿ ಗ್ರಾಮಕ್ಕೆ ಅವರದೇ ಆದಂಥ ಕೊಡುಗೆಯ ನೀರಾವರಿ ಕಾಲುವೆಗಳು ಮಾಡೋಂಥದ್ದು ಕಲ್ಯಾಣಿ ಮಾಡೋಂಥದ್ದು ಕೆರೆ ಕುಂಟೆಗಳನ್ನ ಅಭಿವೃದ್ಧಿಪಡಿಸೋಂಥದ್ದು ಖಾಸಗಿಯವ್ರ ಸಹಕಾರ ತಗೊಂಡು ಎನ್ ಜಿ ಒಗಳ ಸಹಕಾರ ತಗೊಂಡು ಧರ್ಮಸ್ಥಳ ಸಂಘದವ್ರ ಸಹಕಾರ ತಗೊಂಡು ಹೂಳೆತ್ತಂಥ ಕೆಲಸ ಮಾಡೋಂಥದ್ದು ರಸ್ತೆ ಎರಡೂ ಕಡೆ ಏನು ಗಿಡ ಮರಗಳನ್ನ ನೆಟ್ಟು ಅದನ್ನು ಬೆಳೆಸೋಂಥದ್ದು ಕೋರ್ಸೋಂಥದ್ದು ಈ ಥರ ಬೇಸಿಗೆ ಬಂತು ಅಂದರೆ ಅವರಿಗೆಲ್ಲ ನೀರು ಕೊಡೋಂಥದ್ದು ಮತ್ತು ಅದ್ರ ಜೊತೆಗೆ ಕೆರೆ ಕಟ್ಟೆಯನ್ನು ರೆಡಿ ಮಾಡೋಂಥದ್ದು ಕಲ್ಯಾಣ ರೆಡಿ ಮಾಡೋಂಥದ್ದು ಅಲ್ಲಿ ಮಳೆಗಾಲದಲ್ಲಿ ನೀರು ಕೂರಿಸಿ ಅದು ಕೆರೆಗೆ ಹೋಗೋಂಥ ಹೀಗೆ ಒಂದು ದೊಡ್ಡ ಮಟ್ಟದ ಅಭಿವೃದ್ಧಿ ಕೆಲಸನ ಈ ಗ್ರಾಮದಲ್ಲಿ ಮಾಡ್ಕೊಂಡು ಇದ್ದರು ಅದ್ರ ಜೊತೆಗೆ ಗ್ರಾಮ ಪಂಚಾಯಿತಿ ಸದಸ್ಯರಾಗಿಯೂ ಸಹ ಸೇವೆ ಮಾಡ್ತಾಯಿದ್ದಂಥವ್ರು ಈಗ ರಘುವಿಂದ ಕೂಡಿದಂಥ ಮನುಷ್ಯ ಸಂತೋಷ ಅಂದರೆ ಸಂತೋಷ ಅವರೆಲ್ಲಿದ್ದರೆ ಅಲ್ಲಿ ಸಂತೋಷ ಮನೆ ಮಾಡ್ತಾಯಿತ್ತು ಎಲ್ಲರಲ್ಲೂ ಸಹ ರಘು ತುಂಬಿರ್ತಾಯಿತ್ತು ನಮ್ಮಲ್ಲಿ ಎಷ್ಟೇ ನೋವಿದ್ರೂ ಸಂತೋಷ ಬಂದಿದ್ದಾನೆ ಅಂದರೆ ಆ ಕ್ಷಣ ನಮ್ಮ ನೋವನ್ನೆಲ್ಲ ಮದ್ದು ಅವನ ಜೊತೆ ನಾವು ಬೆಳೀತಾ ಇದ್ದೀವಿ ಅಷ್ಟೊಂದು ಅವಿರಾವ ಸಂಬಂಧ ನಮಗೆ ನಮ್ಮನ್ನೆಲ್ಲ ಅಗಲು ಜೊತೆಗೆ ಸಾಕಷ್ಟು ವರ್ಷಗಳಿಂದ ಕಾರಣಾಂತದಿಂದ ಈ ವ್ಯವಸ್ಥೆ ನಿರ್ವಹಣೆ ಸರಿಯಾಗದೆ ಗುಟಾಂಜಲಯ ಸ್ವಾಮಿ ದೇವಸ್ಥಾನ ಮತ್ತು ಚೌಟ್ರಿನ ಅದು ಮರು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಬೇಕು ಅದರ ಜೀರ್ಣೋದ್ಧಾರ ಆಗಬೇಕು ಅದಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತೇಳಿ ಸಾಕಷ್ಟು ಬಾರಿ ನಮ್ಮನ್ನು ಕೇಳ್ತಾಯಿರ್ತೀವಿ ಇಷ್ಟೆಲ್ಲ ಮಾಡ್ತಾ ಇದೆಯಾ ನಿಧಾನಕ್ಕೆ ಮಾಡೋಣ ಏನಕ್ಕೆ ಇಷ್ಟ ಆತ ಪಡ್ತೀಯಾ ನೀನು ಸ್ವಲ್ಪ ನಿನ್ನ ವೈಯಕ್ತಿಕ ಜೀವನದ ಬಗ್ಗೆ ಗಮನ ಕೊಡು ಒಂದಷ್ಟು ಸಂಪಾದನೆ ಮಾಡೋಂಥದ್ದು ನೋಡು ಫ್ಯಾಮಿಲಿ ಕಡೆ ಗಮನ ಕೊಡು ಅಂತ ನಾನೊಂದು ಸಲ ಎಷ್ಟು ಸಲ ಹೆಚ್ಚಾಗಿ ತಿಮ್ಮಿ ಮಾತು ಹೇಳಿದ್ರು ಸಹ ಎಲ್ಲ ನಾನು ಇದನ್ನು ಮಾಡಿಬಿಟ್ರೆ ಏನು ಕೆಲಸ ಇರೋದಿಲ್ಲ ಹೆಚ್ಚು ಗಮನನ ಫ್ಯಾಮಿಲಿಗೆ ಕೊಡೋಣ ಹೆಚ್ಚು ಆಸಕ್ತಿಯಿಂದ ನಾವು ರಾಜಕಾರಣ ಮಾಡೋಂಥದ್ದು ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ಮಾಡೋಂಥ ವಿಚಾರದಲ್ಲಿ ನಾನು ತೊಡಗಿಸ್ಕೊಂತೀನಿ ಡೆಲೀಸ್ ಸಾಕಷ್ಟು ಬಾರಿ ಹೇಳ್ತಾ ಇದ್ದಾರೆ ಅದರಂತೆ ಕಳೆದ ವರ್ಷಕ್ಕಿಂತ ಹಿಂದೆ ಈ ಚೌಟ್ರಿ ಹಿಂಗಿರಲಿಲ್ಲ ಪ್ರತಿಯೊಂದು ಹಂತದಲ್ಲೂ ಸಹ ಈ ಚೌಟ್ರಿಗೆ ಈ ಇಲ್ಲಿರೋಂಥ ಗಲೀಜನ್ನ ಕ್ಲೀನ್ ಮಾಡೋಂಥದ್ದು ಮತ್ತು ಏನು ಡೈನಿಂಗ್ ಹಾಲ್ ರೆಡಿ ಊಟದ ಕೋಣೆಗಳು ರೆಡಿ ಮಾಡೋಂಥದ್ದು ಸುರಿಯೋಂಥದ್ದನ್ನೆಲ್ಲ ಚಾವಣಿ ನಿರ್ಮಾಣ ಮಾಡೋಂಥದ್ದು ಇಲ್ಲೆಲ್ಲ ಮೇಲ್ಛಾವಣಿ ನಿರ್ಮಾಣ ಮಾಡೋಂಥದ್ದು ಒಳಗಡೆ ಇದ್ದಂಥ ಫೈಸ್ಗೆಲ್ಲ ಪಾಲಿಷ್ ಮಾಡಿ ಟೀ ಬಾಕಿ ಮಾಡಿ ಸಮಗ್ರವಾಗಿ ಎಲ್ಲ ರೀತಿ ಇಟ್ಕೊಂಡು ಅವರು ಕೈಲಾದಷ್ಟು ಮಾಡಿಕೊಂಡು ಸಂಪೂರ್ಣವಾಗಿ ಒಂದು ರೀತಿ ಸಾರ್ವಜನಿಕರ ಕೆಲಸ ದೇವ್ರ ಕೆಲಸ ಅಂತ ಮಾಡ್ತಾಯಿದ್ದಂಥ ಪುಣ್ಯಾತ್ಮ ಇದನ್ನೆಲ್ಲನೂ ಸಹ ಮಾಡಿ ಇನ್ನೊಂದಷ್ಟು ಕೆಲಸ ಮಾಡೋದು ಬಾಕಿ ಇರೋಂಥ ಹಂತದಲ್ಲಿ ಹೃದಯಾಗೋದ್ರಿಂದ ನಮ್ಮನ್ನೆಲ್ಲ ಅಗಲಬಿಟ್ಟು ಆ ನೋವು ನಮಗೆ ಸದಾ ನಮ್ಮ ಉಸಿರಿರೋರ್ಗೂ ಸಹ ಅದು ನಮ್ಮನ್ನು ಕಾಡ್ತಾ ಇರ್ತದೆ ಯಾಕಂದರೆ ಅಷ್ಟೊಂದು ನಮಗೆ ನೋವಾಗ್ತದೆ ಅವ್ರ ಜೊತೆ ಇರೋವಂಥದ್ದು ಆ ರೀತಿಯಾದಂಥ ಒಂದು ವ್ಯಕ್ತಿ ನಮಗೆ ಸಿಗಲ್ವೇನೋ ನಮ್ಮನೆಲ್ಲ ಪಿಟ್ಟು ಪುಟ್ಟ ನಮ್ಮನ್ನೆಲ್ಲ ನಾವೆಲ್ಲ ಒಬ್ಬಂಟಿ ಆದವೇನು ಅಂತ ಅನಿಸುತ್ತೆ ಒಂದೊಂದು ಸಂದರ್ಭದಲ್ಲಿ ಅವ್ರ ಕುಟುಂಬನೂ ಸಹ ಯಾವುದೇ ಇರೋಂಥವರು ಮದುವೆ ಮಾಡ್ಕೊಳ್ಳೋದಕ್ಕೆ ನಾಮಕರಣ ಮಾಡ್ಕೊಳ್ಳೋದಕ್ಕೆ ಇಲ್ಲ ಸಣ್ಣ ಪುಟ್ಟ ಅವರ ದೇವತಾ ಕಾರ್ಯಗಳು ಮಾಡ್ಕೊಳ್ಳೋದಕ್ಕೆ ಈ ಒಂದು ಗುಟ್ಟಾಂಜನೇಯ ಸ್ವಾಮಿ ಚೌಟ್ರಿನ ಒಂದು ಸಮರ್ಪಣೆ ಮಾಡಬೇಕನ್ನಂಥದ್ದು ಅವನ ಕನಸಾಗಿತ್ತು ಸಾರ್ವಜನಿಕರಿಗೆ ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಪಾತ್ರೆ ಸಾಮಾನು ವ್ಯವಸ್ಥೆ ಇರ್ಬೋದು ಮತ್ತು ಉಳಿಕೆ ಕೆಲಸ ಏನಾಗಬೇಕು ಅದೆಲ್ಲವೂ ಸಹ ಈಗ ಸಂಪೂರ್ಣವಾಗಿ ರೆಡಿ ಇದೆ ಒಂದೇ ಒಂದು ಕೊರತೆ ಇತ್ತು ಇನ್ನು ಸಣ್ಣ ಪುಟ್ಟ ಏನಾಯ್ತು ಸಹ ಅದನ್ನು ಮುಗಿಸಿ ಈಗ ಮದುವೆ ಕೆಲಸ ಶುಭ ಕಾರ್ಯಗಳು ಸಹ ಅವರು ಹಾಕ್ಕೊಟ್ಟಂಥ ದಾರಿಯಲ್ಲಿ ನಾವೆಲ್ಲ ನಡ್ಕೊಂಡು ಹೋಗುವಂಥದ್ದು ಇದನ್ನು ನಿರ್ವಹಣೆ ಮಾಡೋಂಥದ್ದು ಎಲ್ಲನೂ ಸಹ ಆಗಬೇಕು ಹಾಗಾಗಿ ಎಲ್ಲರೂ ಸಹ ಇದಕ್ಕೆ ಸಹಕಾರ ಕೊಡಬೇಕು ಅವರು ಸಹ ಸ್ಪಂದಿಸಿ ಅವರ ಆಸೆ ಕನಸು ಏನಿತ್ತು ಬಡವರ ಕಲ್ಯಾಣ ಸಮಾಜದ ಕಲ್ಯಾಣ ಪ್ರಕೃತಿ ಗಿಡ ಮರ ಬೆಳೆಸಬೇಕು ಪ್ರಕೃತಿ ಗಿಡಮರದ ಜೊತೆಗೆ ಪ್ರಾಣಿ ಪಕ್ಷಿಗಳು ಜೀವರಾಶಿಗಳೆಲ್ಲ ಚೆನ್ನಾಗಿ ಇರಬೇಕು ನಮ್ಮ ಜೊತೆ ಅವುಗಳ್ನೂ ಸಹ ನಾವು ಕಾಪಾಡ್ಕೊಬೇಕು ಅಂಥದ್ದು ಅವರ ಉದ್ದೇಶ ಆಗಿತ್ತು ಆ ನಿಟ್ಟಿನಲ್ಲಿ ಅವರ ಏನು ಆದರ್ಶಗಳಿದ್ವು ಅವ್ರ ಗುಣಗಳನ್ನ ನಾವು ಸಹ ಅಳವಡಿಸ್ಕೊಂಡು ಪ್ರಕೃತಿಗೆ ಹತ್ತಿರವಾಗಿ ನಮ್ಮ ಜೊತೆ ಇರೋಂಥವ್ರಿಗೆ ಬಹಳ ಪರಿಸರ ಸ್ನೇಹಿಯಾಗಿ ಮುಂದೆ ಹೋಗೋವಂಥದ್ದು ನಮ್ಮ ಜವಾಬ್ದಾರಿಯಾಗಿರ್ತದೆ ಆ ನಿಟ್ಟಿನಲ್ಲಿ ಈ ಒಂದು ಮಹತ್ ಕಾರ್ಯ ಇನ್ನು ಮುಂದೆ ಸಾರ್ವಜನಿಕರಿಗೆ ಸಮರ್ಪಣೆಯಾಗಿ ಇಲ್ಲಿನ ವ್ಯವಸ್ಥೆಗಳನ್ನೆಲ್ಲರೂ ಸಹ ಬಳಸಿಕೊಂಡು ಬಡವರೆಲ್ಲರೂ ಸಹ ಇಲ್ಲಿ ಮದುವೆಗಳು ಮಾಡಿಕೊಂಡು ಅನುಕೂಲ ಅನುಕೂಲ ಹುಟ್ಟುವಂಥ ಸ್ಥಿತಿಯಲ್ಲಿ ಈ ಒಂದು ಧಾರ್ಮಿಕ ಕ್ಷೇತ್ರ ಉಪಯೋಗ ಬರಲಿ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ ಸಂತೋಷ್ ಬೆಳ್ಳೂಟಿ ಅವ್ರ ಬಗ್ಗೆ ಎಷ್ಟು ಮಾತನಾಡಿದ್ರೂ ಸಹ ನಮಗೆ ಆ ಕಾಲ ಬರ್ತದೆ ಯಾಕಂದರೆ ಅಷ್ಟೊಂದು ವಿಶಾಲವಾದಂಥ ಒಂದು ದೊಡ್ಡ ಒಂದು ಯೋಚನೆ ಇಟ್ಕೊಂಡು ಎಲ್ಲರೂ ಸಹ ಸದಾ ಇದ್ದರು ಏನೇ ನಾವು ನೋವಲ್ಲಿ ಸಮಸ್ಯೆಯಲ್ಲಿ ಇದ್ದೀವಿ ಅಂದರೆ ಅವನು ಮಾತಾಡಿದ್ದಾನಂದರೆ ಆ ನೋವನ್ನೆಲ್ಲ ನಾವು ಮರಿತಾ ಇದ್ದೀವಿ ಆ ರೀತಿಯಾದಂಥ ಒಂದು ಸಹೃದಯಿ ಅಂಥವರ ಒಂದು ನೆನಪು ಇಲ್ಲಿ ಸದಾ ಉಳಿಬೇಕು ಹಾಗಾಗಿ ಇದು ಯಾವುದೇ ಕಾರಣಕ್ಕೂ ಇಲ್ಲಿ ನಿಲ್ಲಬಾರ್ದು ಸುಗಮವಾಗಿ ಆಗಲಿ ಅಂತೇಳಿ ನಾನು ದೇವರಲ್ಲೂ ಸಹ ಪ್ರಾರ್ಥನೆ ಮಾಡಿ ಈ ಒಂದು ಮಾತು ಕಾರ್ಯಕ್ಕೆ ಸ್ಪಂದ ಸ್ಪಂದಿಸ್ತಾರಂಥವರೆಲ್ಲರೂ ಸಹ ಆನೂರು ಗ್ರಾಮ ಪಂಚಾಯಿತಿ ವಿಶೇಷವಾಗಿ ಬೆಳ್ಳುಟ್ಟಿ ಹಿತ್ನಹಳ್ಳಿ ಆನೂರು ನಮ್ಮ ಗೋದಗೂರು ಜಪ್ತಿ ಹೊಸಹಳ್ಳಿ ಹುಚ್ಚೇನಹಳ್ಳಿ ಇನ್ನೂ ಏನೇನು ಗ್ರಾಮಗಳು ಡಬರ್ಗಾನಹಳ್ಳಿ ಬೈನಾಯ್ಕನಹಳ್ಳಿ ಎಲ್ಲ ಗ್ರಾಮಗಳ ಹೆಚ್ಚಿನ ಮುಖಂಡರುಗಳಿಗೆ ಮತ್ತು ಎಲ್ಲರಿಗೂ ಸಹ ನಾನು ನನಗೆ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸಿ ಇವರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು